ಕಾವೇರಿ ಅವರೊಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇನ್ನೊಂದು ಕಂಪ್ಲೇಂಟ್ ರಿಜೆಕ್ಟ್. ಎರಡು ಕಂಪ್ಲೇಂಟ್ಗಳು ಏನು? ಕಂಪ್ಲೇಂಟ್ ಬಗ್ಗೆ ಬ್ರೀಫ್ ಮಾಡಿ.
ಈಗ ಮಹಿಳಾ ಹೋರಾಟಗಾರರು, ಮಹಿಳಾ ಪ್ರಗತಿಪರ ಹೋರಾಟಗಾರರು ಇವತ್ತು ನನಗೆ ಒಂದು ಲೆಟರನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಏನಂತಂದರೆ, who killed women in Dharmasthala, ಅಲ್ಲಿ ಸೌಜನ್ಯ ಆಗಿರ್ಬೋದು, ವೇದವತಿ ಆಗಿರ್ಬೋದು, ಹಲವಾರು ಹೆಣ್ಣು ಮಕ್ಕಳು ಅಲ್ಲಿ ಕಾಣೆಯಾಗಿದ್ದಾರೆ. ಅವರನ್ನೆಲ್ಲ ಯಾರು ಕೊಂದರು ಅನ್ನೋ ಒಂದು ಪತ್ರವನ್ನು ನನಗೆ ಮಹಿಳಾ ಪರ ಪ್ರಗತಿಪರ ಹೋರಾಟಗಾರರು ನನಗೆ ಇವತ್ತು ಕೊಟ್ಟಿದ್ದಾರೆ. ಎರಡನೇದು, ಅವರ ಒಂದು ನನಗೆ ಏನು ಹೇಳ್ತಿದ್ದಾರಂದರೆ, ಇವತ್ತು SIT ತನಿಖೆ ಮಾಡ್ತಾ ಇದೆ. ಆ ಯಾರು ಸಂತ್ರಸ್ತೆಯರಿದ್ದಾರೆ, ಅವ್ರ ಕುಟುಂಬ ಇದೆ, ಅವರಿಗೆ ಸಂಪೂರ್ಣವಾಗಿ ಒಂದು ಸಪೋರ್ಟ್ನ SIT ಕೊಡಬೇಕು. ಯಾಕೆಂದರೆ ನೀವೆಲ್ಲ ನೋಡಿದ್ದೀರ ಮಾಧ್ಯಮಗಳಲ್ಲಿ ಆ ತಾಯಿಯ ಮಾನಸಿಕ ಸ್ಥಿತಿ ಹೇಗಾಗಿದೆ ಅಂತ. ಅನನ್ಯ ಭಟ್ ಅವರ ತಾಯಿ, ಅವಳು ನಾನು ನೇಣು ಹಾಕ್ಕೊಳ್ತೀನಿ ಈ ಥರ, ನೀವು ಇನ್ನೊಂದು ಸಲ ನನಗೆ ಪ್ರತಿ ಪ್ರತಿ ಸತಿ ಬಂದು ನನಗೆ ಈ ಥರ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಮಾಡಿದರೆ ಅಂತ ಹೇಳ್ತಾಳೆ ಆ ತಾಯಿ. ಯಾಕೆಂದರೆ ನಾವೆಲ್ಲರೂ ಒಂದು ಈ ಕಾನೂನಿಗೆ ನಾವು ಗೌರವ ಕೊಡಬೇಕು. ಇವತ್ತು SIT ತನಿಖೆ ಆಗ್ತಾ ಇದೆ, ನಾವೆಲ್ಲರೂ ಅದನ್ನು ಕಾದು ನೋಡಬೇಕಾಗಿದೆ. ನಮ್ಮ ಕಾನೂನಿನ ಮೇಲೆ ನಂಬಿಕೆ ಇರಬೇಕು. ಯಾವುದೇ ಒಂದು ಅಡಚಣೆ ಇಲ್ಲದೆ ಸಂತ್ರಸ್ತೆಯರು, ಅವರ ಕುಟುಂಬದವರು SITಗೆ ಹೋಗಿ ಅವರ ಒಂದು ಸಂಗತಿಯನ್ನು, ವಿಚಾರವನ್ನು ಹೇಳೋ ಥರ ಒಂದು ಸ್ಥಿತಿ ಇರಬೇಕು. ಯಾರಿಗೂ ಯಾವುದೇ ಥರ ತೊಂದರೆ ಆಗಬಾರ್ದು. ನಾನದನ್ನು ಸಹ SIT ಅವ್ರಿಗೆ ಬರೆದಿದ್ದೀನಿ. ಸುಜಾತ ಭಟ್ ಅವ್ರಿಗೆ ಸಂಪೂರ್ಣ ಸಹಕಾರ, ರಕ್ಷಣೆ, ಭದ್ರತೆ ಎಲ್ಲವನ್ನೂ ಕೊಡಬೇಕು. ಯಾಕೆಂದರೆ ಎವಿಡೆನ್ಸ್ ಪ್ರೊಟೆಕ್ಷನ್ ಆ್ಯಕ್ಟೇ ಇದೆ, ನಮ್ಮಲ್ಲಿ ಕಾನೂನೇ ಇದೆ. ಸೊ ಹಾಗಾಗಿ ಆ ಭದ್ರತೆಯನ್ನು SIT ಅವ್ರು ಕೊಡಬೇಕಾಗಿದೆ, ಕೊಡಬೇಕು ಸಹ. ಇಲ್ಲ ಅಂತಂದರೆ ನಾವು ಒಂದು ಒಂದು ಕೊನೆ ಹಂತದವರೆಗೂ ತಲುಪೋದು ಕಷ್ಟ ಆಗಿಬಿಡುತ್ತೆ.
ಮೇಡಮ್, ಅನನ್ಯ
ಸೊ ಹಾಗಾಗಿ ಒಂದು ನಿಮಿಷ, ಹಾಗಾಗಿ ಅದು ತನಿಖೆಯಲ್ಲಿ ಏನು ಬೇಕಾದರೂ ಬರಲಿ, ಸತ್ಯ ಅಸತ್ಯದ ಮಧ್ಯೆ ಈ ತನಿಖೆ ನಡೀತಾ ಇರೋದು. ಸತ್ಯ ಹೊರಬರೋ ತನಕ ನಾವೆಲ್ಲ ಕಾಯಬೇಕಾಗಿದೆ. ಅದಕ್ಕೆ ಸಂಪೂರ್ಣ ಸಹಕಾರ ಎಲ್ಲರಿಂದ ಬೇಕಾಗಿದೆ. ಮತ್ತು ಈಗ ಇನ್ನೊಂದು ಲೆಟ್ರ್ ಕೊಟ್ಟಿರೋದು, ಗಿರೀಶ್ ಮಟ್ಟಣ್ಣವರ್ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಹೆಣ್ಣು ಮಗಳ ಒಂದು ಘನತೆಗೆ ಚ್ಯುತಿ ತಂದಿದ್ದಾರೆ, ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಅನ್ನೋದು ಒಂದು ಇನ್ನೊಂದು ಕಂಪ್ಲೇಂಟು. ಅವ್ರು ಮಾತಾಡಿರೋ ಒಂದು ವಿಡಿಯೋನೂ ಸಹ ನನಗೆ ಇಲ್ಲಿ ಪೆನ್ ಡ್ರೈವಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ನೋಡಿಬಿಟ್ಟು ಹೆಣ್ಣು ಮಗಳ ಮಾನಸಿಕತೆ ಅಥವಾ ಅವಳ ಚಾರಿತ್ರ್ಯ ತೇಜೋವಧೆ ಏನಾದರೂ ಮಾಡಿದರೆ ಖಂಡಿತವಾಗ್ಲೂ ಪೊಲೀಸ್ ಆಯುಕ್ತರಿಗೆ ಪತ್ರವನ್ನು ಬರೆದು ಸೂಕ್ತ ಕ್ರಮವನ್ನು ತಗೊಳ್ಳೋದಕ್ಕೆ ಹೇಳ್ತೇನೆ. ಮೂರನೇದು, ನಿನ್ನೆ ಭಾಸ್ಕರ್ ಪ್ರಸಾದ್ ಅವರೊಬ್ಬರು ವಿಜಯಲಕ್ಷ್ಮಿ ದರ್ಶನ್ ಅವ್ರ ಬಗ್ಗೆ ಅವಹೇಳನಕಾರಿ, ಮತ್ತೆ ಅದೇ ಹೇಗೆ ರಮ್ಯಾಗೆ ಮಾಡಿದ್ರು ಅದೇ ಥರ ವಿಜಯಲಕ್ಷ್ಮಿ ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಸಭ್ಯವಾದಂಥ ಪದಗಳು, ವಿಡಿಯೋಗಳನ್ನೆಲ್ಲ ಮಾತಾಡಿರೋದು, ಹಾಕಿರೋದು, ಅವ್ರ ಮೇಲೆ ಕ್ರಮ ತಗೊಂಡು 15 ದಿವಸದ ಒಳಗೆ ವರದಿಯನ್ನು ಸಲ್ಲಿಸಲಿಕ್ಕೆ ಪೊಲೀಸ್ ಆಯುಕ್ತರಿಗೆ ನಾನು ನಿನ್ನೆ ಪತ್ರ ಬರೆದಿದ್ದೀನಿ. ಇದು ವಿಜಯಲಕ್ಷ್ಮಿ ರಮ್ಯಾ ಅಂತೇನಿಲ್ಲ, ಯಾವುದೇ ಹೆಣ್ಣು ಮಗಳ ಬಗ್ಗೆ ಅವಹೇಳನಕಾರಿ ಪದಗಳನ್ನು ಅವರ ಘನತೆಗೆ ಅಂದರೆ ಅವರ ಘನತೆಗೆ ಚ್ಯುತಿ ಬರೋ ಹಾಗೆ ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಬರೆದಿದ್ದೇ ಆದರೆ, ಈಗ ಆಲ್ರೆಡಿ 8 ಜನ ಅರೆಸ್ಟ್ ಆಗಿ ಜೈಲಲ್ಲಿದ್ದಾರೆ, ಅದೇ ಸ್ಥಿತಿ ನಿಮಗೂ ಬರುತ್ತೆ. ದಯವಿಟ್ಟು ಸೋಷಿಯಲ್ ಮೀಡಿಯಾನ ಬೇರೆಯವ್ರಿಗೆ ಅವಹೇಳನ ಮಾಡಲಿಕ್ಕೆ, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಅವರ ಒಂದು ಚಾರಿತ್ರ್ಯ ವಧೆ ಮಾಡುವಂಥ ಪದಗಳು, ಅಶ್ಲೀಲವಾದಂಥ ಪದ, ವಿಡಿಯೋಗಳನ್ನು ದಯವಿಟ್ಟು ಉಪಯೋಗ ಮಾಡಬೇಡಿ. ನಾನಿದು ಲಾಸ್ಟ್ ಟೈಮು ನಿಮಗೆ ಹೇಳಿದ್ದೀನಿ, ಈ ಸಲನೂ ಹೇಳ್ತಾ ಇದ್ದೀನಿ. ನಿಮ್ದು ಏನೇ ಒಂದು ಚರ್ಚೆ ಇದ್ದರೆ ಒಂದು ಆರೋಗ್ಯಕರ ರೀತಿಯಲ್ಲಿ ನೀವು ಬರೀರಿ, ಚರ್ಚೆಗೆ ಎಲ್ಲ ಸ್ವಾಗತ. ಆದರೆ ಇಷ್ಟು ಕೆಟ್ಟ ಕೆಟ್ಟದಾಗಿ ಬರೆದು ಹೆಣ್ಣು ಮಗಳನ್ನು ತೇಜೋವಧೆ ಮಾಡಬೇಡಿ. ಈಗ ಆಲ್ರೆಡಿ 7 ಜನ ಅರೆಸ್ಟ್ ಆಗಿದ್ದಾರೆ. ಇದು ನಿಮ್ಮನ್ನು ಅದೇ ರೀತಿಯಲ್ಲಿ ತಗೊಂಡೋಗಿ ಜೈಲೊಳಗೆ ಹಾಕ್ತಾರೆ. ಅದಕ್ಕೆ ಶಿಕ್ಷೆ ಇದೆ, 3 ವರ್ಷ ಜೈಲಾಗುತ್ತೆ. ದಯವಿಟ್ಟು ಅದಕ್ಕೆ ಫೈನು ಇದೆ. ಎಲ್ಲರೂ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡೋರು ದಯವಿಟ್ಟು ಯಾವುದೇ ಹೆಣ್ಣು ಮಗಳ ಬಗ್ಗೆ ಈ ಥರ ಸೋಷಿಯಲ್ ಮೀಡಿಯಾನ ಅವರ ತೇಜೋವಧೆ ಮಾಡೋದು, ಅವರ ಚಾರಿತ್ರ್ಯದ ತೇಜೋವಧೆ ಮಾಡುವ ಹಾಗೆ ಯಾವುದೇ ಪದಗಳನ್ನು ಅಥವಾ ವಿಡಿಯೋಗಳನ್ನು ಉಪಯೋಗ ಮಾಡಬೇಡಿ. ಇವು ಮೂರು.